ಹಾಯ್ ಹಲೋ ನಮಸ್ತೆ ಬಂಧುಗಳೇ, ನಾನು ನಿಮ್ಮ Umesh M B. Economics learning platform YouTube ವೇದಿಕೆಯ ಮುಖಾಂತರವಾಗಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ಅರಿತುಕೊಳ್ಳುತ್ತಿರುವಂತಹ ನನ್ನೆಲ್ಲ ವೀಕ್ಷಕ ಬಂಧುಗಳಿಗೆ Economics learning platform YouTube ವೇದಿಕೆಯ ಮುಖಾಂತರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಬಂಧುಗಳೇ, ಈ Economics learning platform YouTube ವೇದಿಕೆಯ ಇದು ಮೂರನೇ ವಿಡಿಯೋ ಆಗಿರುತ್ತೆ. ಒಂದನೇ ಮತ್ತು ಎರಡನೇ ವಿಡಿಯೋದ ಲಿಂಕು ಈ ವಿಡಿಯೋದ ಕೆಳಗಿದೆ. ಅದೇ ರೀತಿಯಾಗಿ ವಾಟ್ಸಾಪ್, ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮಿನ ಲಿಂಕು ಕೂಡ ಈ ವಿಡಿಯೋದ ಕೆಳಗೆ ಹಾಕಿರ್ತೀನಿ. ಅದರ ಸದುಪಯೋಗವನ್ನು ತಾವು ಪಡಿಬೇಕಂತ ನಾನು ಕೇಳ್ಕೊಂತ, ಅಂದ್ರೆ ಈ ದಿನ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಕಂಡುಬರುವಂತಹ ಅತ್ಯಂತ ಪ್ರಮುಖವಾದಂತಹ ಟಾಪಿಕ್ ಅನ್ನ ನಾವು ನೋಡೋಣ ಅಂತ. ಇದು ಬಹಳ ವಿಸ್ತಾರವಾದಂತಹ ಅಥವಾ ವಿಶಾಲವಾದಂತಹ ಟಾಪಿಕ್ ಆಗಿದೆ. ಅದರಲ್ಲಿ ಕೆಲವೊಂದು ಅಂಶಗಳನ್ನ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ. ಈ ಕ್ಲಾಸ್ನಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ವಿಷಯವನ್ನ ಕವರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ. ಮೊದಲನೇದಾಗಿ ಆ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಕಂಡುಬರುವಂತಹ ಅತ್ಯಂತ ಪ್ರಮುಖ ಒಂದು ವಿಷಯ ಅಂದ್ರೆ ಅನುಭೋಗಿಯ ವರ್ತನೆಯ ಸಿದ್ಧಾಂತ ಅಂತ ನಾವೆಲ್ಲ ಕರಿತೀವಿ. ಏನು ಕನ್ಸ್ಯೂಮರ್ ಬಿಹೇವಿಯರ್ ಅಂತ ಕರಿತೀವಿ. ಏನು ಕನ್ಸ್ಯೂಮರ್ ಬಿಹೇವಿಯರ್ ಅಂದ್ರೆ, ಅನುಭೋಗಿಯ ವರ್ತನೆಯ ಸಿದ್ಧಾಂತ ಅಂದ್ರೆ ಏನು ಅಂತ ನೋಡೋಣ. ಏನು ಮೊದಲನೇದಾಗಿ ಅನುಭೋಗಿ ಅಂದ್ರೆ ಏನು ಅಂತ ನೋಡ್ಬೇಕು. ಏನು ಅನುಭೋಗಿ ಅಂದ್ರೆ ಯಾವುದೇ ಒಬ್ಬ ವ್ಯಕ್ತಿ ಆಗಲಿ, ಒಬ್ಬ ಪರ್ಸನ್ ಅನ್ನುವ ಸರಕುಗಳನ್ನ, ಏನು ಯಾವುದೇ ಒಂದು ಸರಕನ್ನ ಒಂದು ಬಳಸಿದ್ದೇ ಆದಲ್ಲಿ, ಆ ಸರಕನ್ನ ಅನುಭವಿಸಿದ್ದೇ ಆದಲ್ಲಿ, ಒಂದು ಸರಕಿದೆ, ಆ ಒಂದು ಸರಕನ್ನ ಅನುಭವಿಸಿದ್ದೇ ಆದಲ್ಲಿ ಅಥವಾ ಆ ಸರಕನ್ನ ಬಳಸಿದ್ದೇ ಆದಲ್ಲಿ ಆ ವ್ಯಕ್ತಿಯನ್ನ ಅನುಭೋಗಿ ಅಂತ ಕರಿತೇವೆ. ಅಂದ್ರೆ ಒಂದು ಮಾವಿನ ಹಣ್ಣು ಅನ್ನೋದು ಒಂದು ಸರಕು ಆದ್ರೆ ಆ ಮಾವಿನ ಹಣ್ಣನ್ನ ಆ ವ್ಯಕ್ತಿ ಅನ್ನುವ ಅದನ್ನ ಬಳಸಿದ್ದೇ ಆದ್ರೆ, ಅದನ್ನ ಅನುಭವಿಸಿದರೆ, ಅದನ್ನ ತಿಂದರೆ, ಅದನ್ನ ಆ ತಿಂದಿದ್ದೇ ಆದಲ್ಲಿ ಆತನನ್ನ ಅನುಭೋಗಿ ಅಂತ ಕರಿತೇವೆ. ನೀವು ಕೂಡ ಒಬ್ಬ ಅನುಭೋಗಿ. ಅದೇಗೆ ಅಂತ ಹೇಳ್ತೀರಾ ಕೇಳ್ತೀರಾ? ನೀವು ಕೂಡ ಮೊಬೈಲ್ ಅನ್ನೋದು ಒಂದು ಸರಕು ಅಲ್ಲ, ಆ ಮೊಬೈಲ್ ಮೂಲಕ Economics learning platform YouTube ವೇದಿಕೆಯ ಒಂದು ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಾ ಇದ್ದೀರಿ, ಹೌದಿಲ್ಲ? ನೀವು ಕೂಡ ಒಬ್ಬ ಅನುಭೋಗಿ ಅಂತ. ಯಾವುದೇ ಸರಕು ಆಗಿರಲಿ, ಆ ಸರಕಿನಲ್ಲಿ ತುಷ್ಟಿಗುಣ ಇರುವಂತ ಸರಕನ್ನ ಒಬ್ಬ ವ್ಯಕ್ತಿ ಬಳಸಿದ್ದೇ ಆದಲ್ಲಿ ಆ ಸರಕನ್ನ ಬಳಸುವಂತ ವ್ಯಕ್ತಿಗೆ ನಾವು ಅನುಭೋಗಿ ಅಂತ ಕರಿತೇವೆ. ಅರ್ಥ ಆತಾ? ನೆಕ್ಸ್ಟ್ ವರ್ತನಾ ಸಿದ್ಧಾಂತ ಅಂದ್ರೆ ಅನುಭೋಗಿಯು ಒಬ್ಬ ವ್ಯಕ್ತಿಯು ಯಾವ ರೀತಿಯಾಗಿ ಆರ್ಥಿಕತೆಯಲ್ಲಿ ತನ್ನ ವರ್ತನೆಯನ್ನ ಬೀರ್ತಾನೆ ಅನ್ನೋದನ್ನ ತಿಳಿಯುವುದನ್ನ ನಾವು ಅನುಭೋಗಿಯ ವರ್ತನೆಯ ಸಿದ್ಧಾಂತ ಅಂತ ಕರಿತೇವೆ. ಅರ್ಥಾತ್ ಇದನ್ನ ಕನ್ಸ್ಯೂಮರ್ ಬಿಹೇವಿಯರ್ ಥಿಯರಿ ಅಂತ ಕರಿತೇವೆ. ಅರ್ಥಾತ್ ಕನ್ಸ್ಯೂಮರ್ ಬಿಹೇವಿಯರ್ ಥಿಯರಿ ಅಂತ ಕರಿತೇವೆ. ಅಂದ್ರೆ ಅನುಭೋಗಿಯ ವರ್ತನೆ ಸಿದ್ಧಾಂತ ಅಂತ ನಾವು ಕರಿತೇವೆ. ಈ ಅನುಭೋಗಿ ವರ್ತನೆ ಸಿದ್ಧಾಂತಗಳಲ್ಲಿ ಎರಡು ಪ್ರಮುಖ ಒಂದು ಉಪವಿಭಾಗಗಳನ್ನ ನಾವು ನೋಡ್ತೇವೆ, ಪ್ರಮುಖ ಟಾಪಿಕ್ಸ್ ಗಳನ್ನ ನೋಡ್ತೇವೆ. ಏನು ಅನುಭೋಗಿ ವರ್ತನೆ ಸಿದ್ಧಾಂತದಲ್ಲಿ ಪ್ರಮುಖ ಟಾಪಿಕ್ಸ್ ಅಂದ್ರೆ, ಒಂದು ಸಂಖ್ಯಾಸೂಚಕ ತುಷ್ಟಿಗುಣ ಅಂತ ಬರ್ತೈತಿ, ಇನ್ನೊಂದು ಸ್ಥಾನದರ್ಶಕ ತುಷ್ಟಿಗುಣ ಅಂತ ಬರ್ತೈತಿ. ಒಂದೇನಪ್ಪಾ ಅಂದ್ರೆ ಒಂದನೇದಾಗಿ ಸಂಖ್ಯಾಸೂಚಕ ತುಷ್ಟಿಗುಣ ಅಂತ ಬರುತ್ತೆ.
ಒಂದನೇದಾಗಿ ಸಂಖ್ಯಾಸೂಚಕ ತುಷ್ಟಿಗುಣ ಅಂತ ಬರುತ್ತೆ, ಇನ್ನೊಂದು ಸ್ಥಾನದರ್ಶಕ ತುಷ್ಟಿಗುಣ ಅಂತ ಬರುತ್ತೆ. ಏನು ಸ್ಥಾನದರ್ಶಕ ತುಷ್ಟಿಗುಣ ಅಂದ್ರೆ ಏನು, ಸಂಖ್ಯಾಸೂಚಕ ತುಷ್ಟಿಗುಣ ಅಂದ್ರೆ ಏನು ಅಂತ ನಾವೀಗ ನೋಡೋಣ. ಸಂಖ್ಯಾ ಸೂಚಕ ಅಂದ್ರೆ ಏನು ಅಂತ ಇಷ್ಟೇ ನೋಡೋಣ, ಆಮೇಲೆ ತುಷ್ಟಿಗುಣವನ್ನ ಮತ್ತೆ ನೋಡೋಣ. ಸಂಖ್ಯಾ ಸೂಚಕ ಅಂದ್ರೆ ಯಾವುದೇ ಒಬ್ಬ ಅನುಭೋಗಿ ತಾನು ಸರಕುಗಳನ್ನ ಬಳಸಿದ್ದನ್ನ ಅಥವಾ ಅನುಭವಿಸಿದ್ದನ್ನ ಸಂಖ್ಯೆಗಳಲ್ಲಿ, ಅಂಕಿ ಸಂಖ್ಯೆಗಳಲ್ಲಿ ಹೇಳಿದ್ರೆ ಅದನ್ನ ಸಂಖ್ಯಾಸೂಚಕ ತುಷ್ಟಿಗುಣ ಅಂತ ಕರೀತಾರೆ. ಅಂದ್ರೆ ಉದಾಹರಣೆಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಹಿಂಗ ಅದಕ್ಕೊಂದು ರೇಟಿಂಗ್ ಕೊಡು ಅಂತ ಹೇಳ್ತೀವಿ. ಒಂದು ಮಾವಿನ ಹಣ್ಣು ತಿಂದಿ ಅಂತ ಆದ್ರೆ ಆ ಮಾವಿನ ಹಣ್ಣಿಗೆ ಒಂದು ರೇಟಿಂಗ್ ಕೊಡಪ್ಪ ಅಂದ್ರೆ ಇದು ಒಂದು ಪರ್ಸೆಂಟ್ ಬೆಸ್ಟ್, ಇದೊಂದು ಮೂರು ಪರ್ಸೆಂಟ್ ಬೆಸ್ಟ್, ಇದೊಂದು ಐದು ಪರ್ಸೆಂಟ್ ಬೆಸ್ಟ್. ಏನ್ ಅಂಕಿ ಸಂಖ್ಯೆಗಳ ಮೂಲಕ ನಾವೇನ್ ಹೇಳ್ತೇವಲ್ಲ ಇದನ್ನ ಸಂಖ್ಯಾ ಸೂಚಕ ಅಂತ ಕರಿತೇವೆ. ಅರ್ಥಾತ್ ಇನ್ನು ತುಷ್ಟಿಗುಣ ಅಂದ್ರೆ ಏನು ಅಂತ ನೋಡೋಣ. ಇನ್ನು ತುಷ್ಟಿಗುಣ ಅಂದ್ರೆ ಏನು ಅಂತ. ತುಷ್ಟಿಗುಣ ಅಂದ್ರ ನಮ್ ಹುಡುಗರಿಗೆ ಎರಡು ಕಂಪ್ಯೂಸ್ ಆಗೈತಿ, ತುಷ್ಟಿಗುಣಕ್ಕೂ ಮತ್ತು ತೃಪ್ತಿಗಿರುವಂತ ವ್ಯತ್ಯಾಸವನ್ನ ಮತ್ತೆ ತಿಳ್ಕೊಬೇಕು ನಾವು. ಏನಪ್ಪಾ ಅಂದ್ರ ಒಂದೊಂದು ತುಷ್ಟಿಗುಣ, ಇನ್ನೊಂದು ತೃಪ್ತಿ ಅಂತ. ಒಂದು ತುಷ್ಟಿಗುಣ, ಇನ್ನೊಂದು ತೃಪ್ತಿ ಅಂತ. ತುಷ್ಟಿಗುಣ ಅಂದ್ರ ಸರಕಿನಲ್ಲಿ ಇರುವಂತ ಗುಣ, ಅರ್ಥಾತ್ ಒಂದು ವಸ್ತುವಿನಲ್ಲಿ ತೃಪ್ತಿಪಡಿಸುವಂತಹ ಒಂದು ಗುಣವನ್ನ ಹೊಂದಿದ್ರೆ ಅದನ್ನು ತುಷ್ಟಿಗುಣ ಅಂತ ಕರಿತೇವೆ. ಮಾವಿನ ಹಣ್ಣು ಅನ್ನೋದು ಸ್ವೀಟ್ ಆಗಿರ್ತೈತಲ್ಲ, ಆ ಸ್ವೀಟು ಅನ್ನುವಂತ ಒಂದು ಅಂಶ ಏನೈತಲ್ಲ ಅದು ತುಷ್ಟಿಗುಣ. ಅರ್ಥಾತ್ ಈ ಒಂದು ಮೆಣಸಿನಕಾಯಿ ಅನ್ನೋದೇನೈತಲ್ಲ, ಅದು ಮೆಣಸಿನಕಾಯಿ ಏನನ್ನ ಯಾವ ಗುಣವನ್ನ ಹೊಂದೈತಿ ಅಂದ್ರೆ ಖಾರ ಖಾರ ಅಂತ ಹೇಳ್ತೀವಿ ನಾವೆಲ್ಲ. ಅಂದ್ರೆ ಕಾರಿನ ಅಂಶವನ್ನ ಗುಣವನ್ನ ಹೊಂದೈತಿ. ಆ ಖಾರ ಇರೋಂತ ಅಂಶ ಏನೈತಲ್ಲ ಅದು ತುಷ್ಟಿಗುಣ ಅಂತ. ಯಾವುದೇ ಒಂದು ಸರಕಿನಲ್ಲಿ ತೃಪ್ತಿಪಡಿಸಲು ಸಾಧ್ಯವಿರುವಂತಹ ಗುಣವನ್ನ ಹೊಂದಿದ್ರೆ ಅದನ್ನು ತುಷ್ಟಿಗುಣ ಅಂತ ಕರಿತೇವೆ. ಅರ್ಥಾತ್ ಇನ್ನು ತೃಪ್ತಿ ಅಂತ ಏನ್ ತೃಪ್ತಿ ಅಂದ್ರೆ, ತೃಪ್ತಿ ಅಂದ್ರೆ ಹುಡುಗಿ ಹೆಸರಲ್ಲ. ತೃಪ್ತಿ ಅಂದ್ರೆ ಏನಪ್ಪಾ ಅಂದ್ರೆ ಈ ಒಂದು ಸರಕಿನಲ್ಲಿರುವಂತಹ ಗುಣವನ್ನ ಗುಣವನ್ನ ಅಂತಿಮವಾಗಿ ಅನುಭವಿಸಿದ ನಂತರ ಸಿಗುವುದನ್ನು ತೃಪ್ತಿ ಅಂತ ಕರಿತೇವೆ. ಅಂದ್ರೆ ಸರಕಿನಾಗ ಒಂದು ಗುಣ ಅಂತ ಐತಲ್ಲ, ಏನೋ ತುಷ್ಟಿಗುಣ, ಅದನ್ನ ಬಳಸಿದ್ದಕ್ಕಾಗಿ ಅಂತಿಮವಾಗಿ ಅನುಭೋಗಿಗೆ ದೊರಕಿದ್ದೇನೆ ಇರ್ತದಲ್ಲ ಅದು ತೃಪ್ತಿ ಅಂತ. ಈ ಮಾವಿನ ಹಣ್ಣನ್ನ ತಿಂದ ಆದ್ಮೇಲೆ ನನಗೊಂದು ಖುಷಿ ಆಗೈತಿ, ಒಂದು ಸಂತೋಷ ಅನ್ನೋದಾಕೈತಿ. ಯಾಕಂದ್ರೆ ಸ್ವೀಟ್ ಸ್ವೀಟ್ ಇರ್ತೈತಿ, ಚೆನ್ನಾಗಿರ್ತೈತಿ, ಸೂಪರ್ ಅಂತ ಹೇಳ್ತೇವೆ. ಆ ಒಂದು ಸ್ವೀಟ್ ಸ್ವೀಟ್ ಅನ್ನೋದನ್ನ ನಾನೇನು ಅನುಭವಿಸ್ತೇನಲ್ಲ ತಿಂದಾದ್ಮೇಲೆ, ಅಂದ್ರ ಒಳ್ಳೆಯ ಒಂದು ಭಾವವನ್ನ ಅನುಭವಿಸ್ತೇನಲ್ಲ, ಅದನ್ನ ತೃಪ್ತಿ ಅಂತ ಕರೀತಾರೆ. ಅರ್ಥಾತ್ ನಿನಗ ಹೊಟ್ಟಿ ಹಸಿದೈತೆ, ಹೌದಿಲ್ಲ? ಹೊಟ್ಟೆ ಹಸಿದಾಗ ಏನ್ ಮಾಡ್ಬೇಕು? ಅನ್ನ ಸಾರು ಊಟ ಮಾಡ್ಬೇಕು, ಹೌದಿಲ್ಲ? ಆ ಹೊಟ್ಟಿ ಹಸಿದಾಗ ಆ ಅನ್ನ ಸಾರು ಉಂಡ್ರ ಹಸಿವು ನೀಗುತ್ತದೆ ಅನ್ನೋದೇನೈತಲ್ಲ, ಅದು ಅನ್ನ ಸಾರಿನಲ್ಲಿರುವಂತ ತುಷ್ಟಿಗುಣ. ಅರ್ಥಾತ್ ಅನ್ನ ಸಾರು ಉಂಡಾದ್ಮೇಲೆ ನೀನು ಹೊಟ್ಟೆ ಏನು ಹಸ್ತಿದ್ದು ಕಡಿಮೆ ಆಗುತ್ತಲ್ಲ, ಹೌದಿಲ್ಲ? ಆ ಕಡಿಮೆ ಆಗೋದಾಗ್ಲಿ ಹೊಟ್ಟೆ ಹಸಿವು ನೀಗೋದಾಗ್ಲಿ ಅದೇನು ತೃಪ್ತಿ ಅಂತ. ಅರ್ಥಾತ್ ಇದು ಒಂದು ಸರಕಿನಲ್ಲಿರುವ ಗುಣವನ್ನ ತುಷ್ಟಿಗುಣ ಅಂತ ಕರಿತೇವೆ, ತೃಪ್ತಿಪಡಿಸುವ ಗುಣವನ್ನ ತುಷ್ಟಿಗುಣ ಅಂತ ಕರಿತೇವೆ. ಆದ್ರ ಇವ ತೃಪ್ತಿ ಅಂದ್ರೆ ಏನಪ್ಪಾ ಅಂದ್ರ ಸರಕಿನ ಅಂತಿಮವಾಗಿ ಬಳಸಿದ್ದಕ್ಕಾಗಿ ದೊರೆಯುವಂತಹ ಸುಖ ಆಗಿರುವುದು ಭೋಗವನ್ನ ನಾವು ತೃಪ್ತಿ ಅಂತ ಕರಿತೇವೆ. ಅರ್ಥಾತ್ ಅಂದ್ರ ಈಗೇನ ಸಂಖ್ಯಾಸೂಚಕ ತುಷ್ಟಿಗುಣ ಅಂದ್ರ ಅಂಕಿ ಅಂಶಗಳಲ್ಲಿ ತುಷ್ಟಿಗುಣವನ್ನ ಹೇಳೋದನ್ನ ನಾವು ಸಂಖ್ಯಾಸೂಚಕ ತುಷ್ಟಿಗುಣ ಅಂತ ಕರಿತೀವಿ. ಇನ್ನು ಸ್ಥಾನದರ್ಶಕ ತುಷ್ಟಿಗುಣ ಅಂದ್ರ ಸ್ಥಾನಗಳನ್ನ ಸ್ಥಾನಗಳ ಮೂಲಕ ತುಷ್ಟಿಗುಣವನ್ನ ಹೇಳೋದು. ಯಾವ ರೀತಿ ನಾವು ಹೇಳ್ತೇವೆ, ಒಂದು ಯಾವುದೇ ಕಾಲೇಜಿನಾಗಲಿ ಅಥವಾ ಶಾಲೆಗಳಲ್ಲಿ ಏನ್ ಮಾಡ್ತೇವೆ ಅಂದ್ರ ಯಾವ್ದಾದ್ರು ಒಂದು ಕ್ರೀಡೆಯನ್ನ ಆಯೋಜಿಸ ಆಯೋಜ ಆಯೋಜನೆ ಮಾಡಿದ್ದೇ ಆದಾಗ ಹೇಳ್ತೇವೆ ಏನಂದ್ರೆ ಇದು ಪ್ರಥಮ ಸ್ಥಾನ ಬಂದ ಈ ವ್ಯಕ್ತಿ, ಈ ವ್ಯಕ್ತಿ ದ್ವಿತೀಯ ಸ್ಥಾನ ಬಂದ ಅಂತ ಹೇಳ್ತೀವಲ್ಲ, ಆ ರೀತಿ ಸ್ಥಾನಗಳ ಮುಖಾಂತರವಾಗಿ ಅರ್ಥಾತ್ ಫಸ್ಟ್ ಪ್ರಿಫರೆನ್ಸ್, ಸೆಕೆಂಡ್ ಪ್ರಿಫರೆನ್ಸ್ ಈ ರೀತಿ ಏನಾದ್ರೂ ಕೊಟ್ಟಿದ್ದೇ ಆದಲ್ಲಿ ಅದನ್ನ ಸ್ಥಾನ ದರ್ಶಕ ತುಷ್ಟಿಗುಣ ಅಂತ ಕರಿತೇವೆ. ಅರ್ಥಾತ್ ಸ್ಥಾನದರ್ಶಕ ತುಷ್ಟಿಗುಣ ಅಂತ ಕರಿತೇವೆ. ಇನ್ನು ಇವತ್ತಿನ ದಿನ ನಾವೇನು ನೋಡೋಣ, ಸಂಖ್ಯಾಸೂಚಕದಲ್ಲಿ ಸಂಖ್ಯಾಸೂಚಕದ ತುಷ್ಟಿಗುಣವನ್ನ ಕೆಲವು ಅಂಶಗಳನ್ನು ನಾವು ಈ ದಿನ ನೋಡೋಣ. ಈ ಸ್ಥಾನದರ್ಶಕ ತುಷ್ಟಿಗುಣವನ್ನ ನಾನು ನೆಕ್ಸ್ಟ್ ಕ್ಲಾಸ್ ನಲ್ಲಿ ಹೇಳ್ತೀನಿ. ಈ ಸಂಖ್ಯಾಸೂಚಕ ತುಷ್ಟಿಗುಣ ಬಹಳ ವೈಡ್ ಆದಂತ ಟಾಪಿಕ್ ಇದೆ. ಅದೇ ರೀತಿಯಾಗಿ ಸ್ಥಾನದರ್ಶಕನೂ ಕೂಡ ಇದೆ. ಇದರ ಒಂದು ಉದಾಸೀನ ವಕ್ರರೇಖೆಗಳು ಬರ್ತಾವು. ಇದನ್ನ ನೆಕ್ಸ್ಟ್ ಕ್ಲಾಸ್ ನಲ್ಲಿ ಮತ್ತೆ ಮುಂದಿನ ಕ್ಲಾಸ್ಗಳಲ್ಲಿ ನಾನು ಹೇಳ್ತೀನಿ. ಇದನ್ನ ಈ ದಿನ ಕೇವಲ ಸಂಖ್ಯಾಸೂಚಕ ತುಷ್ಟಿಗುಣವನ್ನು ನಾವು ನೋಡೋಣ. ಈ ಸಂಖ್ಯಾಸೂಚಕ ತುಷ್ಟಿಗುಣದಲ್ಲಿ ನೋಡೋಕ್ಕಿಂತ ಪೂರ್ವದಲ್ಲಿ ಈ ತುಷ್ಟಿಗುಣವನ್ನ ಮೊಟ್ಟ ಮೊದಲ ಬಾರಿಗೆ ಪ್ರತಿಪಾದನೆ ಮಾಡಿದಂತ ವ್ಯಕ್ತಿ ಅಂದ್ರ ಹದಿನೇಳುನೂರ ಹದಿನೇಳುನೂರ ಒಂದು ಮೂವತ್ತ ಎಂಟರಲ್ಲಿ ಡ್ಯಾನಿಯಲ್ ಬರ್ನೋನಿ ಅನ್ನೋ ವ್ಯಕ್ತಿ, ಡ್ಯಾನಿಯಲ್ ಬರ್ನೋನಿ ಅನ್ನುವಂಥ ವ್ಯಕ್ತಿ ಮೊಟ್ಟ ಮೊದಲ ಬಾರಿಗೆ ತುಷ್ಟಿಗುಣವನ್ನ ಏನ್ ಮಾಡ್ತಾನ, ಪ್ರತಿಪಾದನೆ ನಮಗೆ ತಿಳಿಸ್ಕೊಡ್ತಾನ. ಅದೇ ರೀತಿಯಾಗಿ ಹದಿನೇಳುನೂರ ಎಂಬತ್ತರಲ್ಲಿ ಹದಿನೇಳುನೂರ ಎಂಬತ್ತರಲ್ಲಿ ಆ ಜರ್ಮನ್ ಬೆಂತಮ್ ಅಂತ, ಜರ್ಮಿ ಬೆಂತಮ್ ಅಂತ ಜರ್ಮಿ ಬೆಂತಮ್ ಅನ್ನುವ ಸಾಮಾಜಿಕ ಕಲ್ಯಾಣದ ತುಷ್ಟಿಗುಣವನ್ನ ಸಾಮಾಜಿಕ ಕಲ್ಯಾಣ ತುಷ್ಟಿಗುಣವನ್ನ ಏನ್ ಮಾಡ್ತಾನ, ತಿಳಿಸ್ಕೊಡ್ತಾನ ಅಂತ. ಮೊಟ್ಟ ಮೊದಲ ಬಾರಿಗೆ ತುಷ್ಟಿಗುಣವನ್ನ ತಿಳಿಸ್ಕೊಟ್ಟಂತ ವ್ಯಕ್ತಿ ಅಂದ್ರ ಡ್ಯಾನಿಯಲ್ ಬರ್ನೋನಿ ಅಂತ. ಅದು ಹದಿನೇಳುನೂರ ಮೂವತ್ತೆಂಟರಲ್ಲಿ ಅಂತ ಹೇಳ್ಬೋದು. ತದನಂತರವಾಗಿ ಆ ಇದು ಸಾಮಾಜಿಕ ಕಲ್ಯಾಣದ ತುಷ್ಟಿಗುಣವನ್ನ ಹದಿನೇಳುನೂರ ಎಂಬತ್ತರಲ್ಲಿ ಜರ್ಮಿ ಬೆಂತಮ್ ಅನ್ನವ ನಮ್ಗೆಲ್ಲ ತಿಳಿಸ್ಕೊಡ್ತಾನ. ಇದು ಪಿ ಜಿ ಲೆವೆಲ್ಗೆ ಸಂಬಂಧಪಟ್ಟದ್ದಾಗಿರುತ್ತೆ. ಹಂಗೆ ಸ್ವಲ್ಪ ನೋಡ್ಕೊಳ್ರಿ ಅಷ್ಟ, ಪಿ ಯು ಸಿ ಲೆವೆಲ್ಗೆ ಅಥವಾ ಡಿಗ್ರಿ ಲೆವೆಲ್ಗೆ ಬರ್ಲಿಕ್ಕಿಲ್ಲ ಅಂತ ಅನ್ಕೊಂಡಿನಿ. ತದನಂತರವಾಗಿ ತದನಂತರವಾಗಿ ಈ ಸಂಖ್ಯಾಸೂಚಕ ತುಷ್ಟಿಗುಣದಲ್ಲಿ ಮೊದಲು ಬರುವಂತ ಟಾಪಿಕ್ ಏನಂದ್ರೆ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂತ ಬರುತ್ತೆ. ಏನಂತ ಬರುತ್ತೆ? ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂತ. ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂತ ಬರುತ್ತೆ. ಏನು ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂದ್ರೆ ಏನು ಅನ್ನೋದು ಮೊದಲು ತಿಳ್ಕೊಳ್ಳೋಣ. ಇಳಿಮುಖ ಅಂದ್ರೆ ಏನಪ್ಪಾ? ಸಿಂಪಲ್ ಆಗಿ ತಿಳ್ಕೊಂಡ್ರೆ ಇಳಿಮುಖ ಅಂದ್ರೆ ಕಡಿಮೆ ಆಗೋದು, ಹೌದಿಲ್ಲ? ಇಳಿಮುಖ ಅಂದ್ರೆ ಕಡಿಮೆ ಆಗೋದು. ಸೀಮಾಂತ ಅಂದ್ರೆ ತುಷ್ಟಿಗುಣ ಮೊದಲು ಎಷ್ಟಿತ್ತಲ್ಲ ಅದಕ್ಕಿಂತ ಕಡಿಮೆ ಆಗ್ತಾ ಹೋಗುತ್ತೆ. ಅಂದ್ರೆ ಹೆಚ್ಚುವರಿ ತುಷ್ಟಿಗುಣ ಅನ್ನೋದು ಕಡಿಮೆ ಆಗ್ತಾ ಹೋಗೋದು. ಅದನ್ನ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂತ ಕರಿತೇವೆ. ನಿಮ್ಗೊಂದು ಎರಡು ಉದಾಹರಣೆಗಳ ಮೂಲಕ ಹೇಳೋದಾದ್ರೆ, ನಾನು ನಮ್ಮ ಮನ್ಯಾಗ ಒಂದೆರಡು ಹಣ್ಣು ಅದಾವ ಅಂತ ಇಟ್ಕೊಂಡು, ಉದಾಹರಣೆಗೆ ಯಾವನ್ ತಗೊಳ್ಳೋಣ ಅಂದ್ರೆ ಆ ಒಂದು ಸೀತಾಫಲ ಅಂತ ತಗೊಳ್ಳೋಣ. ಸೀತಾಫಲ ಹಣ್ಣನ್ನ ಮೊದಲೇ ಒಂದ್ ಹಣ್ಣು ತಿಂದೆ, ಬಹಳ ತೃಪ್ತಿ ಅನ್ನೋ ಸಿಕ್ತು, ಬಹಳ ಖುಷಿ ಆಯ್ತು. ಎರಡನೇ ಹಣ್ಣು ತಿಂದೆ, ಇನ್ನು ಅದಕ್ಕಿಂತ ಮೊದಲನೇ ಹಣ್ಣು ತಿನ್ನಕ್ಕಿಂತ ಸ್ವಲ್ಪ ಕಡಿಮೆ ತೃಪ್ತಿ ಇರ್ತೈತಿ. ಯಾಕಂದ್ರೆ ನನ್ನ ಹೊಟ್ಟೆ ತುಂಬ್ಕೊಂತ ಬಂದಿರ್ತೈತಿ, ನನ್ನ ಟೇಸ್ಟ್ ಅನ್ನ ಸ್ವಲ್ಪ ಕಡಿಮೆ ಆಕಂತ ಬಂದಿರ್ತೈತಿ, ನಂಗೆ ಸಾಕಪ್ಪ ಅನ್ನೋ ಲೆವೆಲ್ಲಿಗೆ ಬರ್ತಾ ಇರ್ತೀನಿ. ಬರ್ತಾ ಬರ್ತಾ ಮೂರನೇ ಹಣ್ಣು ತಿಂದಾಗ ಸ್ವಲ್ಪ ಕಡಿಮೆ ಆಗತ್ತಿ ಎರಡನೇ ಹಣ್ಣಿಗಿಂತ, ನಾಲ್ಕನೇ ಹಣ್ಣು ತಿಂದಾಗ ತಿಂದಾಗ ಮೂರನೇ ಹಣ್ಣಿಗಿಂತ ಕಡಿಮೆ ಆಗಿರ್ತೈತಿ. ಹಂಗ ನಿರಂತರವಾಗಿ ನಾವೇನು ಸರಕುಗಳನ್ನ ಅಥವಾ ಸೇ ಸರಕುಗಳನ್ನ ಅನುಭವಿಸುತ್ತಾ ಹೋದಾಗ ಏನಾಕತಿ, ತುಷ್ಟಿಗುಣ ಅನ್ನೋದು ಕಡಿಮೆ ಆಗತಿ. ಇನ್ನೂ ಒಂದು ಈಗಿನ ಟ್ರೆಂಡ್ ಮೂಲಕ ನಿಮಗೆಲ್ಲ ಹೇಳ್ಬೇಕಂದ್ರೆ ಏನಪ್ಪಾ ಅಂದ್ರೆ, ಆ ಒಂದು ಹುಡುಗಿಗೆ ಹುಡುಗ ಅನ್ನುವ ಮೊದಲನೇ ತಿಂಗಳದ ಪರಿಚಯ ಆದಾಗ ಆ ಹುಡುಗಿಗೆ ಖುಷಿ ಇರ್ತದೆ, ಬಹಳ ಸಂತೋಷ ಅನ್ನೋದು ಇರ್ತೈತಿ. ಅವಾಗ ಏನಾಕತಿ, ತುಷ್ಟಿಗುಣ ಅನ್ನೋದು ಹುಡುಗನ ಮಾತಿಂತ ಹುಡುಗಿಗೆ ಒಂದನೇ ತಿಂಗಳದ ಅಧಿಕವಾಗಿರ್ತೈತಿ. ಎರಡನೇ ತಿಂಗಳಾದಾಗ ಬಹಳ ಕ್ಲೋಸ್ ಆಗ್ತಾರೆ ಎರಡು ಮಂದಿ, ಅವಾಗ ಸ್ವಲ್ಪ ಕಡಿಮೆ ಆಕತಿ. ಮೂರನೇ ತಿಂಗಳದಾಗ ಎರಡನೇ ತಿಂಗಳಿಗಿಂತ ಕಡಿಮೆ ಆಕತಿ. ಹಂಗ ಕಡಿಮೆ ಆಕಂತ ಕಡಿಮೆ ಆಕಂತ ಏನಾಕತಿ, ಐದನೇ ತಿಂಗಳಿಗೆ ಬಂದಾಗ ಗರಿಷ್ಠ ಮಟ್ಟದಾಗ ಆ ತೃಪ್ತಿಯನ್ನ ಸಿಕ್ಕಿರ್ತೈತಿ. ಅಲ್ಲಿಗೆ ಏನಾಗಿರ್ತೈತಿ ಅಂದ್ರೆ ಸಾಕಪ್ಪ ಆ ಅನ್ನ ಲೆವೆಲ್ಲಿಗೆ ನಿಂತ್ಕೊಂಡಿರ್ತದ. ತದನಂತರ ಆರನೇ ತಿಂಗಳಿಗೆ ಏನಾಕತಿ, ಬ್ರೇಕಪ್. ಅರ್ಥಾತ್ ತುಷ್ಟಿಗುಣ ಅಂದ್ರೇನು, ಕಡಿಮೆ ಆಕಂತ ಹೋಗೋದು, ಮೊದ್ಲಿನಕ್ಕಿಂತ ಕಡಿಮೆ ಆಗೋದು. ನೋಡ್ರಿ, ಒಂದನೇ ದಿನ ಬಹಳ ಟೈಮಿಂಗ್ ಕೊಡ್ತಾ ಇರ್ತಾರೆ ನಿಮಗೆ, ಒಂದನೇ ತಿಂಗಳು ಒಂದ್ ಎರಡು ತಿಂಗಳ ಬಹಳ ಟೈಮಿಂಗ್ ಕೊಡ್ತಾ ಇರ್ತಾರೆ ಯಾವ್ದೋ ಒಂದು ಹುಡುಗಾದ್ರು. ತದನಂತರ ಬರ್ತಾ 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 ಕಡಿಮೆ ಆಕಂತ ಕಡಿಮೆ ಆಕಂತ ಟೈಮ್ ಕೊಡೋದನ್ನ ನಿಲ್ಲಿಸ್ತಾ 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 ಬಂದು ಒಂದಿನ ಒಂದಲ್ದ ಒಂದಿನ ಏನ್ ಮಾಡ್ತಾರೆ, ಬ್ರೇಕಪ್ ಅಂತ ಹೇಳ್ಬಿಡ್ತಾರೆ. ಇದನ್ನ ಏನಂತ ಕರೀತಾರೆ, ಇಳಿಮುಖ ಸೀಮಾ ಅಂತ ತುಷ್ಟಿಗುಣ ನಿಯಮ ಅಂತ ಕರೀತಾರೆ. ಅರ್ಥ ಆಯ್ತಾ? ಇದನ್ನ ಎಕ್ಸಾಂಪಲ್ ಅಷ್ಟೇ ಹೇಳಿದೆ ನಾನು, ಅದನ್ನ ಅಷ್ಟೇ ನೆನ್ಪಿಟ್ಕೊಳ್ಳಿ, ಬಟ್ ಎಕ್ಸಾಮ್ ಅದಲ್ಲ. ಇಳಿಮುಖ ಸೀಮಾಂತ ತುಷ್ಟಿಗುಣ ಅಂದ್ರೆ ಒಂದು ಹಣ್ಣನ್ನ ಅಥವಾ ಒಂದು ಸರಕನ್ನ ನಿರಂತರವಾಗಿ ಅನುಭವಿಸ್ತಾ ಹೋದಾಗ ಅದರ ಒಂದು ಆಸೆ ಅನ್ನೋದಿರುತ್ತಲ್ಲ, ಅದರ ಮೇಲಿರುವಂತ ಮೋಹ ಅನ್ನೋದೇನಿರುತ್ತಲ್ಲ, ಅದು ಕಡಿಮೆ ಆಗ್ತಾ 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 ಬರ್ತೈತಿ. ಅದನ್ನ ಇಳಿಮುಖ ಸೀಮಾ ಅಂತ ತುಷ್ಟಿಗುಣ ನಿಯಮ ಅಂತ ಹೇಳ್ತಾರೆ. ಇದನ್ನ ಮೊಟ್ಟ ಮೊದಲ ಬಾರಿಗೆ ಎಚ್ ಎಚ್ ಗೋಸೇನ್ ಅಂತ ಬರ್ತಾನೆ. ಆತ ಇದನ್ನ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಪ್ರತಿಪಾದನೆ ಮಾಡ್ತಾನೆ. ತದನಂತರವಾಗಿ ಇದನ್ನ ಅಭಿವೃದ್ಧಿಪಡಿಸಿದಂತ ವ್ಯಕ್ತಿ ಅಂದ್ರೆ ಮಾರ್ಷಲ್ ಅಂತ. ಮಾರ್ಷಲ್ ಅನ್ನೋ ವ್ಯಕ್ತಿ ಇದನ್ನ ಹೆಚ್ಚು ಅಭಿವೃದ್ಧಿಪಡಿಸಿದಂತ ವ್ಯಕ್ತಿ ಅಂತ ಹೇಳ್ಬೋದು. ತದನಂತರವಾಗಿ ಈ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅಂದ್ರೆ ಏನಾದ್ರು ನೋಡ್ಕೊಂಡ್ವಿ, ಇದನ್ನ ಯಾರ್ಯಾರು ಹೆಚ್ಚು ಇದು ಮಾಡಿದ್ರು ಅಂತ ನೋಡಿದ್ವಿ, ತಿಳಿಸ್ಕೊಟ್ರು ಅಂತ. ತದನಂತರವಾಗಿ ಇದನ್ನ ಒಂದು ಕೋಷ್ಟಕದ ಸಹಾಯದಿಂದ ತಿಳಿದ್ರೆ ಕೋಷ್ಟಕ ಮತ್ತು ರೇಖಾಚಿತ್ರವನ್ನು ಎರಡನ್ನೂ ನಾವು ಅರ್ಥ ಮಾಡ್ಕೊಂಡ್ರೆ ಈ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮ ಅನ್ನೋದು ಅತ್ಯಂತ ಸುಲಭವಾಗಿ ನಮ್ಗೆ ಅರ್ಥ ಆಗತ್ತೆ ಅಂತ. ಏನಪ್ಪಾ ಮೊದಲಿನ ಕೋಷ್ಟಕ ಏನಂದ್ರ ಈಗ ಒಂದು ಉದಾಹರಣೆ ಮೂಲಕ ನೋಡೋಣ ಇದನ್ನ ಕೋಷ್ಟಕವನ್ನ. ಇಲ್ಲಿ ಮಾಡೋಣ, ಹಣ್ಣುಗಳ ಸಂಖ್ಯೆ ಅಂತ, ಬಾಳೆ ಹಣ್ಣುಗಳ ಸಂಖ್ಯೆ ಅಂತ ಬರೋಣ. ಬಾಳೆಹಣ್ಣರ ತಗರಿ, ಮಾವಿನ ಹಣ್ಣರ ತಗರಿ, ಏನಾರ ಒಂದು ತಗರಿ, ಒಟ್ಟು ಸರಕು ಅಂದ್ರೆ ಸರಕು ತಗೋಬೇಕು. ಅದ್ರಾಗ ತುಷ್ಟಿಗುಣ ಅನ್ನೋದು ಇರ್ಬೇಕಾ ಮತ್ತೆ. ತದನಂತರವಾಗಿ ಇಲ್ಲಿ ಎಂ ಯು ಅಂತ, ಏನು ಸದಾ ಎಂ ಯು ಅಂತ ಬರ್ದು ಬಿಟ್ರಿ ನಮ್ಗೇನು ಅರ್ಥನ ಹಾಕೊಳ್ತು ಅಂತೀರೇನ? ಎಂ ಯು ಅಂದ್ರ ಸೀಮಾಂತ ತುಷ್ಟಿಗುಣ ಅಂತ. ಏನಂದ್ರೆ ಎಂ ಯು ಅಂದ್ರೆ ಸೀಮಾಂತ ತುಷ್ಟಿಗುಣ ಅಂತ, ಮಾರ್ಜಿನಲ್ ಯುಟಿಲಿಟಿ ಅಂತ ಕರಿತೀವಿ ನಾವು, ಮಾರ್ಜಿನಲ್ ಯುಟಿಲಿಟಿ. ಇದು ಟಿ ಯು ಅಂದ್ರೆ ಒಟ್ಟು ತುಷ್ಟಿಗುಣ ಅಂತ, ಟೋಟಲ್ ಯುಟಿಲಿಟಿ ಅಂತ. ಈ ಯಾವುದೇ ಒಂದು ಈ ಅರ್ಥಶಾಸ್ತ್ರದಾಗ ಇನ್ನೊಂದು ಏನಪ್ಪಾ ಅಂದ್ರ ಏದಿಂದ ಜಡ್ಡು ಮಟ್ಟ ಏನೋ ಅಲ್ಫಾಬೆಟ್ಸ್ ಅದಾವಲ್ಲ ಇಂಗ್ಲಿಷ್, ಅವಕ್ಕ ಅರ್ಥಶಾಸ್ತ್ರದ ಕೆಲವೊಂದು ಅರ್ಥಗಳದಾವ. ಅರ್ಥ ಆಯ್ತು? ಅವನ ಮುಂದಿನ ಕ್ಲಾಸ್ನಾಗ ಹೇಳೋ ಹೊತ್ತಿಗೆ ನಾ ಹೇಳ್ತೀನಿ ಏನೇನ್ ಅರ್ಥ ಏನೇನ್ ಅದಾವು ಅಂತ. ಈ ದಿನ ಇಷ್ಟ ನೋಡ್ಕೊಳ್ಳಿ ಅಷ್ಟೇ ಸಾಕು. ಮುಂದಿನ ಕ್ಲಾಸ್ನ ಹೇಳೋ ಮುಂದೆ ಬಹಳ ವಿಸ್ತಾರವಾಗಿ ಹೇಳೋ ಮುಂದೆ ಹೇಳ್ತಾ ಹೇಳ್ತಾ ಹೋಗ್ತೀನಿ ಅಷ್ಟೇ. ಈ ಬಾಳೆಹಣ್ಣುಗಳ ಸಂಖ್ಯೆ ಅಂತ ಏನು, ಒಂದೇ ಬಾಳೆಹಣ್ಣು ತಿಂದಾಗ ನನಗೇನಾಗತ್ತಿ ಸೀಮಾಂತ ತುಷ್ಟಿಗುಣ ಅಂದ್ರೆ ಹೆಚ್ಚುವರಿ ತುಷ್ಟಿಗುಣ ಅಂತ ಕರಿತೀವಿ. ಯಾವತ್ತೂ ನೆನಪಿಟ್ಕೊಳ್ಳಿ, ಸೀಮಾಂತ ತುಷ್ಟಿಗುಣ ಕಡಿಮೆ ಆಗ್ತಾನ ಹೋಗತಿ, ಎಂದು ಹೆಚ್ಚಿಗೆ ಆಗಲ್ಲ. ಅರ್ಥ? ಬಟ್ ಒಟ್ಟು ತುಷ್ಟಿಗುಣ ಅನ್ನೋದು ಮೊದಲೇಗೆ ಹೆಚ್ಚಿಗೆ ಆಕತಿ. ಅರ್ಥ? ತದನಂತರ ಏನಾಕತಿ, ಸೀಮಾಂತ ತುಷ್ಟಿಗುಣ ಕಡಿಮೆ ಆಗ್ತಾ ಆಗ್ತಾ ಶೂನ್ಯವನ್ನ ತಲುಪ್ತೈತಿ. ಯಾವಾಗ ಶೂನ್ಯವನ್ನ ತಲುಪ್ತೈತಿ ಅಂದ್ರ ಒಟ್ಟು ತುಷ್ಟಿಗುಣ ಗರಿಷ್ಠ ಮಟ್ಟವನ್ನ ತಲುಪಿದಾಗ, ಗರಿಷ್ಠ ಮಟ್ಟವನ್ನ ತಲುಪಿದಾಗ ಒಟ್ಟು ತುಷ್ಟಿಗುಣ ಯಾವಾಗ ಗರಿಷ್ಠ ಮಟ್ಟವನ್ನ ತಲುಪ್ತಲ್ಲ ಅವಾಗ ಎಂ ಯು ಅನ್ನೋದು ಶೂನ್ಯವಾಗ್ತಾ ಹೋಗತಿ. ತದನಂತರವಾಗಿ ಇನ್ನೂ ಅನುಭವಿಸ್ತಾ ಹೋದಂತೆ ಸೀಮಾಂತ ತುಷ್ಟಿಗುಣ ಅನ್ನೋದು ಋಣಾತ್ಮಕವಾಗತ್ತೆ. ಅರ್ಥ ಆಯ್ತು? ಆದ್ರೆ ಒಟ್ಟು ತುಷ್ಟಿಗುಣ ಇಳಿಮುಖವಾಗುತ್ತಾ ಹೋಗತ್ತೆ ಅಂತ ಅರ್ಥ ಆಯ್ತು. ಇಷ್ಟು ನೆನಪಿಟ್ಕೊಂಡ್ರೆ ಈ ಕೋಷ್ಟಕನೂ ಅರ್ಥ ಆಕತಿ, ನಿಮ್ಗೆ ಡೈಗ್ರಾಮು ಅರ್ಥ ಆಕತಿ. ಅರ್ಥ ಆಯ್ತು? ಮೊದ್ಲಿಗೆ ಸೀಮಾಂತ ತುಷ್ಟಿಗುಣ ಅನ್ನೋದು ಇಳಿಮುಖ ಯಾವಾಗ ಆಗತ್ತೋ ಅವಾಗ ಒಟ್ಟು ತುಷ್ಟಿಗುಣ ಅಂದ್ರೆ ಏರಿಕೆ ದರದಲ್ಲಿ ಇರ್ತೈತಿ. ಸೀಮಾಂತ ತುಷ್ಟಿಗುಣ ಋಣಾತ್ಮಕವಾದಾಗ ಅಥವಾ ಒಟ್ಟು ತುಷ್ಟಿಗುಣ ಗರಿಷ್ಠವಾದಾಗ ಸೀಮಾಂತ ತುಷ್ಟಿಗುಣ ಶೂನ್ಯವಾಗಿರ್ತದೆ. ಒಟ್ಟು ತುಷ್ಟಿಗುಣ ಯಾವಾಗ ಇಳಿಮುಖವಾಗತ್ತಲ್ಲ ಅವಾಗ ಸೀಮಾಂತ ತುಷ್ಟಿಗುಣ ಅನ್ನೋದು ಋಣಾತ್ಮಕವಾಗತ್ತೆ ಅನ್ನೋದು ನೆನಪಿಡಬೇಕು ಅಷ್ಟೇ. ಇವಾಗ ಉದಾಹರಣೆ ಮೂಲಕ ನೋಡ್ತಾ ಹೋಗೋಣ. ಒಂದನೇದಾಗಿ ಬಾಳೆಹಣ್ಣುಗಳ ಸಂಖ್ಯೆ ಅಂತ ಐತಿ. ಅರ್ಥ ಆಯ್ತಾ?
ಒಂದು ಬಾಳೆಹಣ್ಣು ತಿಂದಾಗ ನನಗೆ ಸೀಮಾಂತ ತುಷ್ಟಿಗುಣ ಎಷ್ಟು ಸಿಕ್ತಂದ್ರ ಒಂದು ನಲವತ್ತು ಸಿಕ್ತು ಅಂತ ಇಟ್ಕೋಣ. ನಲವತ್ತು ಸಿಕ್ತು, ಒಟ್ಟು ತುಷ್ಟಿಗುಣನು ಅಷ್ಟೇ ಇರ್ತೈತಿ, ಹೌದಿಲ್ಲ? ಯಾಕೆ ಒಟ್ಟು ತುಷ್ಟಿಗುಣ ಅಷ್ಟೇ ಇರ್ತದೆ? ಮುಂದೆ ಸಂಖ್ಯೆ ಇಲ್ಲ ಇಲ್ಲ ಅವು, ಅರ್ಥಾತ್ ಸೀಮಾಂತ ತುಷ್ಟಿಗುಣ ಯಾಕಂದ್ರೆ ಒಂದೇ ಹಣ್ಣು ತಿಂದೇವಲ್ಲ ನಾವು, ಅದಕ್ಕೆ ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣ ಸೇಮ್ ಇರ್ತದೆ. ಎರಡನೇ ಹಣ್ಣು ತಿಂದಾಗ, ಅರ್ಥಾತ್ ಎರಡನೇ ಹಣ್ಣು ತಿಂದಾಗ ಒಟ್ಟು ತುಷ್ಟಿಗುಣ ಅನ್ನೋದು ಇವೆರಡನ್ನೂ ಆಧರಿಸಿರ್ತೈತಿ. ಸೀಮಾಂತ ತುಷ್ಟಿಗುಣ ಮೊದಲಿನಕ್ಕಿಂತ ಕಡಿಮೆ ಆಕತಿ. ಎಷ್ಟು? ಮೂವತ್ತಾಕತಿ. ನಾ ಯಾವತ್ತು ಹೇಳೇವಲ್ಲ ಇಲ್ಲ, ಸೀಮಾಂತ ತುಷ್ಟಿಗುಣ ಕಡಿಮೆ ಆಗುತ್ತಾ ಹೋಗುತ್ತದೆ ಅಂತ. ಹಂಗ ನಲವತ್ತಿದ್ದು ಮೂವತ್ತಾತು ಅಂದ್ರ ನಲವತ್ತು ಮೂವತ್ತು ಎಷ್ಟಾತು? ಎಪ್ಪತ್ತಾತು ಆತಿಲ್ಲ? ಅಂದ್ರ ನಾವ್ ಹೇಳೇವಿ ಒಟ್ಟು ತುಷ್ಟಿಗುಣ ಏರಿಕೆ ದರದಲ್ಲಿ ಏರಿಕೆ ಆಗುತ್ತಾ ಹೋಗುತ್ತದೆ, ತದನಂತರ ಗರಿಷ್ಠ ಮಟ್ಟವನ್ನು ತಲುಪಿದ ನಂತರ ಇಳಿಮುಖವಾಗುತ್ತದೆ. ಅದೇ ರೀತಿ ಏನಾಗತಿ, ಏರಿಕೆ ದರದಲ್ಲಿ ಹೊಂಟೈತಿಲ್ಲ ಒಟ್ಟು ತುಷ್ಟಿಗುಣ, ಸೀಮಾಂತ ತುಷ್ಟಿಗುಣ ಇಳಿಕೆ ದರದಲ್ಲಿ ಹೊಂಟೈತಿ ಇಲ್ಲಿ ಹೇಳ್ದಂಗೆ. ಹಂಗ ಮತ್ತ ಮೂರನೇ ಬಾಳೆಹಣ್ಣನ್ನ ತಿಂದೆ ನಾನು ಅಂತ ಇಟ್ಕೊ, ಅವಾಗ ಏನಾಗತಿ, ಮೂವತ್ತರಿಂದ ಇಪ್ಪತ್ತಕ್ಕ ತುಷ್ಟಿಗುಣ ಕಡಿಮೆ ಆಗತ್ತೆ. ಅರ್ಥಾತ್ ತುಷ್ಟಿಗುಣ ಅನ್ನೋದು ಕಡಿಮೆ ಆಗತ್ತೆ. ಅವಾಗ ಒಟ್ಟು ತುಷ್ಟಿಗುಣ ಎಷ್ಟಾಗತಿ? ಎಪ್ಪತ್ತಿದ್ದು ತೊಂಬತ್ತಾಗತ್ತೆ. ಒಟ್ಟು ತುಷ್ಟಿಗುಣ ಅನ್ನೋದು ಎಷ್ಟಾಗತಿ? ತೊಂಬತ್ತಾಗತಿ. ತದನಂತರ ಇನ್ನೂ ಒಂದು ಬಾಳೆಹಣ್ಣನ್ನು ಅನುಭವಿಸುತ್ತಾ ಮತ್ತೆ ತಿನ್ನಪ್ಪ, ಎಷ್ಟು? ನಾಲ್ಕನೇ ಬಾಳೆಹಣ್ಣು ತಿಂದೆ, ಅವಾಗ ಎಷ್ಟಾಗತಿ? ಹತ್ತಾಗತಿ ಸೀಮಾಂತ ತುಷ್ಟಿಗುಣ. ನಾ ಹೇಳೇಬಿಟ್ಟೆ ಯಾವಾಗಲೂ ಸೀಮಾಂತ ತುಷ್ಟಿಗುಣ ಕಡಿಮೆ ಆಗುತ್ತಾನ ಹೋಗತಿ ಎಂದು ಇರಲ್ಲ ಅಂತ. ತದನಂತರ ಒಟ್ಟು ತುಷ್ಟಿಗುಣ ಅನ್ನೋದು ಎಷ್ಟಾಗತಿ? ಹಂಡ್ರೆಡ್ ಆಗತಿ. ಮತ್ತು ಮುಂದುವರೆದು ನಾ ಏನಾದ್ರೂ ಬಾಳೆಹಣ್ಣು ತಿಂದಿದ್ದೇ ಆದಾಗ, ಐದನೇ ಬಾಳೆಹಣ್ಣು ತಿಂದೆ ಅಂತ ಆದ್ರೆ ಸೀಮಾಂತ ತುಷ್ಟಿಗುಣ ಅನ್ನೋ ಶೂನ್ಯ ಆಗತಿ. ಅದರಿಂದ ನನಗೆ ಏನೂ ಇಲ್ಲ, ತಿಂದು ಅಷ್ಟ ತಿನ್ಲಂಗಿದ್ರು ಅಷ್ಟ, ಅಂದ್ರೆ ಶೂನ್ಯ ಆಕತಿ ಅಂತ ಸೀಮಾಂತ ತುಷ್ಟಿಗುಣ. ಬಟ್ ಒಟ್ಟು ತುಷ್ಟಿಗುಣ ಏನಾಕತಿ, ಈ ಹಂತದಾಗ ಗರಿಷ್ಠ ಮಟ್ಟವನ್ನು ತಲುಪಿರ್ತೈತಿ. ಅರ್ಥಾತ್ ಒಟ್ಟು ಇದಕ್ಕಿಂತ ಹೆಚ್ಚಿಗೆ ಏನಾದ್ರೂ ತಿಂದಿದ್ದೇ ಆದಾಗ ಒಟ್ಟು ತುಷ್ಟಿಗುಣ ಕೆಳಮುಖ ಕೆಳಮುಖವಾಗಿ ಹೋಗ್ತಾ ಇಳಿಮುಖವಾಗಿ ಹೋಗ್ತೈತಿ ಅಂತ. ಹೆಂಗ ಆರನೇ ತುಷ್ಟಿಗುಣ, ಆರನೇ ಬಾಳೆಹಣ್ಣನ್ನು ತಿಂದೆ ಅಂತ ಇಟ್ಕೊ, ಸಾರಿ ತುಷ್ಟಿಗುಣ ಅಲ್ಲ, ಆರನೇ ಬಾಳೆಹಣ್ಣನ್ನು ತಿಂದೆ, ಅವಾಗ ಇದು ಮೈನಸ್ ಟೆನ್ ಆಗತ್ತೆ. ಯಾಕೆ ಮೈನಸ್ ಟೆನ್ ಆಯ್ತು ಅಂದ್ರೆ ಯಾವತ್ತು ತುಷ್ಟಿಗುಣ ನಾವೇನ್ ಹೇಳಿವಿಲ್ಲ, ಇಳಿಮುಖ ಸೀಮಾಂತ ತುಷ್ಟಿಗುಣ ಅಂತ ಹೇಳಿ, ಅಂದ್ರೆ ತುಷ್ಟಿಗುಣ ಅನ್ನೋದು ಕಡಿಮೆ ಆಗುತ್ತಾನ ಹೋಗತಿ ಅಂತ. ಅರ್ಥಾತ್ ಸೀಮಾಂತ ತುಷ್ಟಿಗುಣ ಏನಾಗತಿ, ಕಡಿಮೆ ಆಗುತ್ತಾನ ಹೋಗತ್ತೆ ಅಂತ ಹೇಳಿ ನಾವು. ಅಂದ್ರೆ ಯಾವತ್ತೂ ಕಡಿಮೆ ಆಗಿ ಯಾವಾಗ ಒಟ್ಟು ತುಷ್ಟಿಗುಣ ಗರಿಷ್ಠ ಬಿಂದುವನ್ನು ತಲುಪ್ತತೋ ಅವಾಗ ಸೀಮಾಂತ ತುಷ್ಟಿಗುಣ ಅನ್ನೋದು ಶೂನ್ಯವಾಗತಿ ಅಂತ. ತದನಂತರವೂ ಕೂಡ ನಾವೇನಾದ್ರೂ ಬಾಳೆಹಣ್ಣನ್ನು ತಿಂದಿದ್ದೇ ಆದಾಗ ಏನಾಗತ್ತೆ, ಋಣಾತ್ಮಕವಾಗತ್ತೆ ಸೀಮಾಂತ ತುಷ್ಟಿಗುಣ. ತದನಂತರ ಟಿ ಯು ಅನ್ನೋದು ಇಳಿಮುಖವಾಗುತ್ತಾ ಹೋಗುತ್ತದೆ ಅಂತ. ಎಷ್ಟು? ನೂರಾಗ ಹತ್ತು ಕಳೆದ್ರೆಷ್ಟು? ತೊಂಬತ್ತು ಅದಿಲ್ಲ.
ತಗೊಂಬರುತ್ತೆ. ಅರ್ಥ ಮಾಡ್ಕೊಳ್ರಿ, ಒಂದನೇ ಬಾಳೆಹಣ್ಣು ತಿಂದಾಗ ತುಷ್ಟಿಗುಣ ಸೀಮಾಂತ ತುಷ್ಟಿಗುಣ ಅನ್ನೋದು ನಲವತ್ತಿತ್ತು, ಒಟ್ಟು ತುಷ್ಟಿಗುಣ ನಲವತ್ತಿತ್ತು. ಅಂದ್ರೆ ತೃಪ್ತಿ ತುಷ್ಟಿ ಅನ್ನೋದು ನನಗೆ ಹೆಚ್ಚಿನ ಪ್ರಮಾಣದ ಸಿಕ್ಕಿತ್ತು. ಅದು ಎರಡನೇ ಬಾಳೆಹಣ್ಣು ತಿಂದೆ, ಅವಾಗ ತುಷ್ಟಿಗುಣ ಅನ್ನೋದು ಕಡಿಮೆ ಆಗುತ್ತಾ ಹೋಗತ್ತೆ ನನಗೆ. ಯಾಕಪ್ಪ ಅಂದ್ರೆ ಒಂದನೇ ಬಾಳೆಹಣ್ಣಿಗಿಂತ ಎರಡನೇ ಬಾಳೆಹಣ್ಣಿಗೆ ನನ್ಗೆ ಅಭಿರುಚಿ ಅನ್ನೋದು ಕಡಿಮೆ ಆಗತ್ತೆ, ಹೌದಿಲ್ಲ? ಅದ್ರ ಮೇಲೆ ಇರುವಂತ ಅಭಿರುಚಿ ಅನ್ನೋದು ಕಡಿಮೆ ಆಗುತ್ತಾ ಹೋಗತ್ತೆ. ಅದಕ್ಕೆ ನಲವತ್ತರಿಂದ ಮೂವತ್ತು ಹತ್ತು ಪರ್ಸೆಂಟ್ ಏನಾಯ್ತು ಕಡಿಮೆ ಆಯ್ತು. ಇಲ್ಲಿ ಒಟ್ಟು ತುಷ್ಟಿಗುಣ ಏರಿಕೆ ದರದಾಗ ಒಂದು ಏರಿಕೆ ಆಯ್ತು. ಎಲ್ಲಿ ಮಟ್ಟ ಅಂದ್ರೆ ಮೂರನೇ ಬಾಳೆಹಣ್ಣು ತಿನ್ನುವವರೆಗೂ. ನಾಲ್ಕನೇ ಬಾಳೆಹಣ್ಣು ಯಾವಾಗ ತಿನ್ನು ಅವಾಗ ಏನಾಯ್ತು, ಒಟ್ಟು ಸೀಮಾಂತ ತುಷ್ಟಿಗುಣ ಅನ್ನೋದು ಹತ್ತಾಯ್ತು, ಒಟ್ಟು ತುಷ್ಟಿಗುಣ ಅನ್ನೋದು ಹಂಡ್ರೆಡ್ ಆಯ್ತು. ತದನಂತರ ಮುಂದುವರೆದು ಕೂಡ ನಾನು ತಿಂದೆ ಅಂತ ಆದ್ರೆ ಐದನೇ ಬಾಳೆಹಣ್ಣಿಗೆ ಯಾವಾಗಲೂ ಸೀಮಾಂತ ತುಷ್ಟಿಗುಣ ಶೂನ್ಯ ಆಯ್ತು. ಆದ್ರೆ ಯಾವಾಗ ಶೂನ್ಯ ಆತಪ್ಪ ಸೀಮಾಂತ ತುಷ್ಟಿಗುಣ ಅಂದ್ರ ಒಟ್ಟು ತುಷ್ಟಿಗುಣ ಅನ್ನೋದು ಯಾವಾಗ ಗರಿಷ್ಠ ಬಿಂದುವನ್ನ ತಲುಪ್ತಲ್ಲ ಅವಾಗ ಶೂನ್ಯ ಆಯ್ತು. ತದನಂತರವೂ ಕೂಡ ನಾನು ಏನಾದ್ರೂ ಒಂದು ವೇಳೆ ಆ ಅನುಭೋಗ ಮಾಡಿದ್ಯಪ್ಪ ಆ ಬಾಳೆಹಣ್ಣನ್ನ ಅಥವಾ ಬಾಳೆಹಣ್ಣನ್ನ ತಿಂದೆ ಅಂತ ಆದ್ರೆ ಅವಾಗ ಏನಾಗತಿ, ಋಣಾತ್ಮಕವಾಗುತ್ತಾ ಈ ಒಂದು ಸೀಮಾಂತ ತುಷ್ಟಿಗುಣ ಅನ್ನೋದು ಹೋಗತಿ, ಒಟ್ಟು ತುಷ್ಟಿಗುಣ ಇಳಿಮುಖವಾಗುತ್ತಾ ಹೋಗತಿ. ಇದನ್ನ ಒಂದು ರೇಖಾಚಿತ್ರ ಸಹಾಯದಿಂದ ನೋಡೋಣ. ಇನ್ನೂ ಒಂದು ಇದನ್ನ ಏನ್ ಮಾಡಿದ್ವಿ, ಒಂದು ಕೋಷ್ಟಕದ ಸಹಾಯದಿಂದ ನೋಡಿದ್ವಿ. ಈಗ ರೇಖಾಚಿತ್ರ ಸಹಾಯದಿಂದ ನೋಡೋಣ ಹೇಗಪ್ಪ ಅಂತ ಅಂದ್ರೆ ಹಿಂಗ ಇದು ಎಂ ಯು ಸೀಮಾಂತ ತುಷ್ಟಿಗುಣ, ಇದು ಟಿ ಯು ಒಟ್ಟು ತುಷ್ಟಿಗುಣ. ಇಲ್ಲಿ ನೋಡ್ರಿ, ಅಬ್ಸರ್ವ್ ಮಾಡ್ರಿ, ಯಾವಾಗ್ಲೂ ಏನಾಗೈತಿ, ಸೀಮಾಂತ ತುಷ್ಟಿಗುಣ ಇಳಿಮುಖವಾಗುತ್ತಾನ ಹೋಗೈತಿ, ಹೌದಿಲ್ಲ? ಎಲ್ಲಿ ಮಟ್ಟ ಇಳಿಮುಖ ಆಗೈತಿ, ಒಟ್ಟು ತುಷ್ಟಿಗುಣ ಗರಿಷ್ಠ ಬಿಂದುವಿನ ತಲುಪುವವರೆಗೂ. ಒಟ್ಟು ತುಷ್ಟಿಗುಣ ಗರಿಷ್ಠ ಬಿಂದು ತಲುಪುವವರೆಗೂ ಏನಾಗೈತಿ, ಒಟ್ಟು ತುಷ್ಟಿಗುಣ ಅನ್ನೋದೇನು ಗರಿಷ್ಠ ಬಿಂದುವನ್ನ ತಲುಪುವವರೆಗೂ ಏನಾಗೈತಿ, ಈ ಒಂದು ಸೀಮಾಂತ ತುಷ್ಟಿಗುಣ ಅನ್ನೋದು ಇಳಿಮುಖವಾಗುತ್ತಾ ಬಂದೈತಿ. ಯಾವಾಗ ಒಟ್ಟು ತುಷ್ಟಿಗುಣ ಗರಿಷ್ಠ ಬಿಂದುವನ್ನ ತಲುಪ್ತೈತಲ್ಲೋ, ಈ ಗರಿಷ್ಠ ಬಿಂದುವನ್ನ ತಲುಪಿದ ನಂತರ ಸೀಮಾಂತ ತುಷ್ಟಿಗುಣ ಅನ್ನೋದು ಇಲ್ಲಿ ಶೂನ್ಯವಾಗಿರುತ್ತದೆ ಅಂತ ಅರ್ಥಾತ್. ತದನಂತರವೂ ಕೂಡ ನಾವು ಒಂದ್ ವೇಳೆ ಅನುಭೋಗ ಮಾಡಿದ್ದಲ್ಲಿ ಒಟ್ಟು ತುಷ್ಟಿಗುಣ ಅನ್ನೋದು ಇಳಿಮುಖವಾಗುತ್ತಾ ಹೋಗತಿ. ಅವಾಗ ಸೀಮಾಂತ ತುಷ್ಟಿಗುಣ ಅನ್ನೋದು ಏನಾಗತಿ, ಋಣಾತ್ಮಕವಾಗುತ್ತದೆ ಅಂತ ಹೇಳ್ಬೋದು. ಏನಾಗತಿ, ಋಣಾತ್ಮಕವಾಗುತ್ತದೆ ಅಂತ. ಇಲ್ಲಿ ಎಂ ಯು ಮತ್ತು ಟಿ ಯು ಅನ್ನ ಗುರುತು ಮಾಡ್ತೇವೆ. ಇಲ್ಲಿ ಬಾಳೆಹಣ್ಣುಗಳ ಸಂಖ್ಯೆಯನ್ನು ಹೇಳ್ತೇವೆ. ಓ ಎಕ್ಸ್ ಅಕ್ಷದಲ್ಲಿ ಬಾಳೆಹಣ್ಣುಗಳನ್ನು ಮತ್ತು ಓ ವೈ ಅಕ್ಷದಲ್ಲಿ ಒಟ್ಟು ತುಷ್ಟಿಗುಣ ಮತ್ತು ಸೀಮಾಂತ ತುಷ್ಟಿಗುಣವನ್ನು ತೋರಿಸಲಾಗಿದೆ. ಅರ್ಥಾತ್ ತದನಂತರವಾಗಿ ಈ ಟಿ ಯು ಒಟ್ಟು ತುಷ್ಟಿಗುಣವನ್ನ ಮತ್ತು ಎಂ ಸೀಮಾಂತ ತುಷ್ಟಿಗುಣವನ್ನ ಪ್ರತಿಪಾದನೆ ಮಾಡುತ್ತದೆ. ಒಟ್ಟು ತುಷ್ಟಿಗುಣವು ಏರಿಕೆ ದರದಲ್ಲಿರುವಾಗ ಸೀಮಾಂತ ತುಷ್ಟಿಗುಣವು ಇಳಿಮುಖವಾಗುತ್ತಾ ಹೋಗುತ್ತದೆ. ಒಟ್ಟು ತುಷ್ಟಿಗುಣ ಅನ್ನೋದು ಯಾವಾಗ ಗರಿಷ್ಠ ಬಿಂದುವನ್ನು ತಲುಪುತ್ತದೋ ಅವಾಗ ಸೀಮಾಂತ ತುಷ್ಟಿಗುಣ ಅನ್ನೋದು ಶೂನ್ಯವಾಗುತ್ತದೆ. ತದನಂತರವೂ ಕೂಡ ಅನುಭೋಗವನ್ನು ಮಾಡದೇ ಆದಲ್ಲಿ ಒಟ್ಟು ತುಷ್ಟಿಗುಣ ಅನ್ನೋದು ಇಳಿಮುಖವಾಗುತ್ತಾ ಹೋಗುತ್ತದೆ, ಆದರೆ ಸೀಮಾಂತ ತುಷ್ಟಿಗುಣ ಅನ್ನೋದು ಋಣಾತ್ಮಕವಾಗುತ್ತಾ ಹೋಗುತ್ತದೆ ಅಂತ ನಾವು ಇದನ್ನ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಅತ್ಯಂತ ಸುಲಭವಾಗಿ ನೋಡಿದ್ವಿ. ಮುಂದಿನ ಕ್ಲಾಸ್ನಲ್ಲಿ ನಾ ಏನ್ ಹೇಳ್ತೇನಪ್ಪ ಅಂದ್ರೆ ಸಮಸೀಮಾಂತ ತುಷ್ಟಿಗುಣ ನಿಯಮವನ್ನು ಹೇಳ್ತೀನಿ. ತದನಂತರವಾಗಿ ಆ ಇನ್ನೊಂದು ನೆಕ್ಸ್ಟ್ ಬರ್ತಾವೆ ಏನಂದ್ರೆ ಮೌಲ್ಯ ಅಂದ್ರೆ ವಿರೋಧಾಭ್ಯಾಸ, ಮೌಲ್ಯದ ವಿರೋಧಾಭ್ಯಾಸ ಅಂತ ಬರುತ್ತೆ. ಏನು ಮೌಲ್ಯದ ವಿರೋಧಾಭ್ಯಾಸ ಅನ್ನೋದನ್ನ ಅಥವಾ ಸಮಸೀಮಾಂತ ತುಷ್ಟಿಗುಣ ಅಂದ್ರೆ ಏನು ಅನ್ನೋದನ್ನ, ಅನುಭೋಗಿಯ ಮೀಗುತಿ ಅನ್ನೋದನ್ನ ನಾನು ನೆಕ್ಸ್ಟ್ ಕ್ಲಾಸ್ ನಲ್ಲಿ ಹೇಳ್ತೇನೆ. ಅವು ಕೂಡ ಸಂಖ್ಯಾಸೂಚಕ ತುಷ್ಟಿಗುಣದಲ್ಲಿ ಬರ್ತಾವು. ಬಟ್ ನಾನು ಸಂಖ್ಯಾಸೂಚಕ ತುಷ್ಟಿಗುಣ ಅನ್ನೋದನ್ನ ನಾನು part one, part two, part three ಅಂತ ಈ ರೀತಿ ಮಾಡಿ ಹಾಕ್ತೀನಿ. ಅದನ್ನ ಈಗ ಹೇಳ್ಬೋದಿತ್ತು, ಬಟ್ ವಿಡಿಯೋ ಬಹಳ ಲೆಂತ್ ಆಗುತ್ತೇನೋ ಅನ್ನೋ ಉದ್ದೇಶದಿಂದ ನಾನು ಹೇಳಕ್ಕೆ ಹೋಗಿಲ್ಲ. ಇವತ್ತಿಂದ ಇಳಿಮುಖ ಸೀಮಾಂತ ತುಷ್ಟಿಗುಣ ನೋಡೋಣ. ನಾಳಿನ ದಿನ ಅಥವಾ ನೆಕ್ಸ್ಟ್ ಕ್ಲಾಸ್ ನಲ್ಲಿ ಏನ್ ನೋಡೋಣ ಅಂದ್ರೆ ಸಮಸೀಮಾಂತ ತುಷ್ಟಿಗುಣ ನಿಯಮವನ್ನ ನೋಡೋಣ.